Welcome to Mananda Panchal YouTube channel. Hi friend, ಎಲ್ಲರಿಗೂ ನಮಸ್ಕಾರ. ನಾನು ನೋಡಿ ರಾಜ್ಮಾ ಕಡಲೆ ಕಾಳಿಂದ ಪಲ್ಯ ಮಾಡ್ತಾಯಿದ್ದೀನಿ. ಅದು ಯಾವ ಥರ ಮಾಡ್ತೀನಿ, ಹೆಂಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇವತ್ತು ರೊಟ್ಟಿ ಮಾಡಲ್ಲ, ಸೊ ಮಿಕ್ಸ್ ರೊಟ್ಟಿ ಮಾಡ್ತೀನಿ. ರಾಜ್ಮಾ ಕಡಲೆ ಕಾಳು ನೆನೆ ಇದು ಸಾರಿ ಕುಕ್ಕರಲ್ಲಿ ಸೀಟಿಗೆ ಇಟ್ಟಿದ್ದೀನಿ. ಮತ್ತು ಈ ಕಡೆ ಬಿಸಿ ಚಹಾ ಮಾಡಿದ್ದೀನಿ, ಚಹಾ ಸಸ್ಕೊಂಡಿದ್ದೀನಿ. ಮಳೆ ಬರ್ತಾಯಿದೆ, ತಣ್ಣಗಿದೆ ಫ್ರೆಂಡ್. ತುಂಬ ಅಂದರೆ ತುಂಬ ಮಳೆ ಇದೆ ನಿನ್ನೆಯಿಂದ. ಆಯಿತು, ಚಹಾ ಕುಡಿಯೋಣ ಬರ್ರಿ. ನಾನು ನೋಡ್ರಿ ಪಲ್ಯಗೆ ಇದು ರಾಜ್ಮಾ ಮತ್ತು ಕಡಲೆಕಾಳು ಎರಡು ಬೇಯಿಸಿಟ್ಟಿದ್ದೀನಿ. ಚೆನ್ನಾಗಿ ಬೆಂದಿದೆ ನೋಡಿ, ಈ ಥರ ಬೆಂದಿದೆ. ಆಮೇಲೆ ಇದು ಕೂಡ ಅಷ್ಟೇ ಜಾನ್ಸ್ಕೊಂಡಿದ್ದೀನಿ ನಾನು. ಇಲ್ಲಿ ಈರುಳ್ಳಿ, ಕರಿಬೇವು, ಟೊಮೊಟೊ, ಕೊತ್ತಂಬರಿ ಇಷ್ಟನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಹಸಿಮೆಣ್ಸಿನ್ಕಾಯಿ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಬನ್ನಿ, ಅದು ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾನು ನೋಡಿರಿ ಕಡಾಯಿ ಇಟ್ಟಿದ್ದೀನಿ. ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಎರಡು ಮೂರು ಸ್ಪೂನ್ ಹಾಕೊಳ್ಳಿ. ಚೆನ್ನಾಗಂದರೆ ಚೆನ್ನಾಗಿ ಬರುತ್ತೆ. ಮೂರು ಮೂರುವರೆ ಎಣ್ಣೆ ಅಂತ. ಆ ನಂತರ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಆ ನಂತರ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಆ ನಂತರ ಟೊಮೊಟೊ ಸಾರಿ ಈರುಳ್ಳಿ ಹಾಕ್ತಾ ಇದ್ದೀನಿ. ಕರಿಬೇವು ಹಾಕ್ತಾ ಇದ್ದೀನಿ. ಆ ನಂತರ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಹಾಕ್ಬೇಕು ಹಸಿಮೆಣ್ಸಿನ್ಕಾಯಿ, ಇಲ್ಲ ಸ್ವಲ್ಪ ಖಾರ ಬಿಟ್ಕೊಳುತ್ತೆ. ಆ ನಂತರ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ ರೊಟ್ಟಿ ಜೊತೆಗೆ. ಅದಕ್ಕೆ ಟೊಮೊಟೊ ಹಾಕ್ತಾ ಇದ್ದೀನಿ. ಸ್ವಲ್ಪ ಬೆಂದ್ಕೊಂಡ್ಬಿಡ್ಲಿ, ಕ್ಲೋಸ್ ಮಾಡಿಬಿಡೋಣ. ಇದರಲ್ಲಿ ಉಪ್ಪು ಹಾಕ್ತಾ ಇದ್ದೀನಿ. ಚೆನ್ನಾಗಿದಾಗುತ್ತೆ, ಫ್ರೈ ಆಗುತ್ತೆ ಅಂತ.
ನಾನು ಅರಿಶಿಣ ಹಾಕ್ತಾಯಿದ್ದೀನಿ, ನೀವು ನೋಡ್ಕೊಂಡು ಹಾಕೊಳ್ಳೋ ಅರಿಶಿನ. ಮತ್ತು ನಾನು ಸಾಂಬಾರಿನ ಪುಡಿ ಹಾಕ್ತಾಯಿದ್ದೀನಿ. ಆ ನಂತರ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ ಒಂದು ಸ್ಪೂನು. ಆ ನಂತರ ನಾನು ಕಾಬೂಲ್ ಕಾಳು ಪಲ್ಯದು ಮಸಾಲೆ ಹಾಕ್ತಾಯಿದ್ದೀನಿ. ಕಾಬೂಲ್ ಕಾಳ್ದು ತುಂಬ ಟೇಸ್ಟ್ ಬರುತ್ತೆ, ಸಕ್ಕತ್ತಾಗಿರುತ್ತೆ. ಆ ನಂತರ ನಾನು ಕಾಳು ಹಾಕ್ತಾಯಿದ್ದೀನಿ. ಇದರಲ್ಲಿ ಸ್ವಲ್ಪ ಚೆನ್ನಾಗಿ ಹಿಡ್ಕೊಬೇಕೆಲ್ಲನೂ, ತುಂಬ ಟೇಸ್ಟ್ ಆಗುತ್ತೆ. ಇದೆ ಕಾಳು ಮಾತ್ರ. ಇದರಲ್ಲೂ ಸ್ವಲ್ಪ ಮಿಕ್ಸಿಯಲ್ಲೂ ಖಾರ ಇರುತ್ತೆ. ಜಾ ಸಾರಿ ಇದರಲ್ಲೇ ಸ್ವಲ್ಪ ನೀರು ಹಾಕ್ತೀನಿ. ಕುದಿಯೋಕೆ ಬಿಟ್ಕೊಳ್ಳೋಣ ಇವಾಗ. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ, ಬೆಲ್ಲ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಬೆಲ್ಲ ಹಾಕಿ ಚೆನ್ನಾಗಿರುತ್ತೆ ಹೊಟ್ಟೆ, ಸಖತ್ತಾಗಿರುತ್ತೆ ಮಾತ್ರ ಪಲ್ಯ. ಕ್ಲೋಸ್ ಮಾಡಿಬಿಡೋಣ ಒಂದು ಸ್ವಲ್ಪ ಕುದಿಯೋಕ್ಕೆ. ಪಲ್ಯ ಅಂತ ಕುದೀತಾ ಇದೆ ನೋಡ್ರಿ. ಅದಕ್ಕೆ ಈಗ ನಾವು ಶೇಂಗಾ ಪುಡಿ ಹಾಕ್ತಾಯಿದ್ದೀನಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತೆ ರೀ ಪಲ್ಯ ಅಂತ ರೆಡಿಯಾಗಿದೆ ಆಲ್ಮೋಸ್ಟ್. ಶೇಂಗಾ ಪುಡಿ ಹಾಕ್ತಾಯಿದ್ದೀನಿ ನೋಡ್ರಿ. ಶೇಂಗಾ ಪುಡಿ ಈ ಕಡೆ ಹಾಕ್ತಾರಲ್ಲ, ನಾನು ಹಾಕ್ತೀನಿ. ತುಂಬ ಅಂದ್ರೆ ತುಂಬ ಘಮ್ ಅಂತ ಇದ್ರಿ ಫ್ರೆಂಡ್. ಹಾ, ನನಗೆ ಬರ್ತಾಯಿದೆ ಮೂಗಿಗೆ. ತುಂಬ ಚೆನ್ನಾಗಿ ಇಷ್ಟ ನನಗೆ ಕಾಳು ಪಲ್ಯ ತರಕಾರಿ ಅಂದರೆ ತುಂಬ ಇಷ್ಟ. ಆನಂತರ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಕಟ್ ಮಾಡಿದ್ದೀನಲ್ಲ, ಏ ಕಟ್ ಮಾಡಿಲ್ಲ, ಕಟ್ ಮಾಡಿದ್ದೀನಿ ಅನ್ಕೊಂಡಿದ್ದೀನಿ. ಕೊತ್ತಂಬರಿ ಹಾಕ್ತಾಯಿದ್ದೀನಿ ನೋಡ್ರಿ. ಫೈನಲ್ ಆಗಿ ಇದು ಕ್ಲೋಸ್ ಮಾಡಿ ಬಿಟ್ಬಿಡೋಣ. ರೆಡಿ ಆಯಿತು ಪಲ್ಯ. ಇನ್ನು ಸ್ಪೆಷಲ್ ರೊಟ್ಟಿ ಮಾಡ್ತೀನಿ ಅಂದ್ರಲ್ಲ, ಅದೇ ಮಾಮೂಲಿ ತೋರಿಸಿರ್ಬೋದು ಒಂದು ಎರಡು ಮೂರು ಸರಿ. ಇವತ್ತು ಮತ್ತೆ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡ್ರಿ, ಮಸಾಲ ರೊಟ್ಟಿ ಮಾಡ್ಬೇಕಂತ ಅಂದ್ಕೊಂಡಿದ್ನಲ್ರಿ, ನಾನು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ಮಿಕ್ಸಿಗೆ, ಅದೇ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ತಿರ್ಗಾ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ನೋಡಿರಿ. ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಮತ್ತು ಜೀರಿಗೆ ಸಾಕು. ಸ್ವಲ್ಪ ಉಪ್ಪು ಹಾಕ್ಬಿಡೋಣ. ಸೊ ಶುಂಠಿ ಇದ್ದರೆ ಶುಂಠಿ ಹಾಕಿ, ನನ್ನ ಹತ್ರ ಶುಂಠಿ ಇಲ್ಲ, ಸೊ ನಾ ಇದ್ದಂಗೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಮಿಕ್ಸಿ ಹಾಕ್ಕೊಂಬರ್ತೀನಿ. ನಾನು ಎರಡು ಕಪ್ ಜೋಳದ ಹಿಟ್ಟು ತೊಗೊಂಡಿದ್ದೀನಿ, ಜಾನಿಸ್ಕೊತಾ ಇದ್ದೀನಿ, ಜರಡಿ ಮಾಡ್ಕೊತಾ ಇದ್ದೀನಿ ಎರಡು ಕಪ್ಪು.
ಎರಡು ಕಪ್ ಸಾಕು. ನಾನು ಎರಡು ಕಪ್ಪಿಗೆ ಒಂದು ಕಪ್ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಪೂರ್ತಿ ಜಾಸ್ತಿನಿಲ್ಲ, ಸ್ವಲ್ಪನೂ ಇಲ್ಲ, ಮೀಡಿಯಮ್. ಇವಾಗ ಫ್ರೆಂಡ್ ನಾನು ಉಪ್ಪು ಹಾಕ್ತಾಯಿದ್ದೀನಿ, ಇದಕ್ಕೆ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಅದಕ್ಕೂ ಕೂಡ ಹಾಕಿದ್ದೀನಿ ಮಸಾಲೆಗೆ. ಇವಾಗ ನಾವು ರುಬ್ಬಿರೋ ಮಸಾಲಾನು ಕೂಡ ಹಾಕ್ಕೊಂಡ್ಬಿಡೋಣ. ಇದಕ್ಕೆ ರುಬ್ಬಿರೋ ಮಸಾಲ ಹಾಕ್ತಾಯಿದ್ದೀನಿ ನೋಡಿ, ಫುಲ್ಲು ಚೆನ್ನಾಗಿದೆ ರುಬ್ಬಿರೋ ಮಸಾಲ. ಸ್ವಲ್ಪ ಅಜ್ವಾನ್ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ, ಹೊಟ್ಟೆ ನೋವು ಬರಲ್ಲ. ಅಜ್ವಾನ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಅರಿಶಿಣ ಹಾಕ್ತಾಯಿದ್ದೀನಿ. ಇವಾಗ ಆ ಮಸಾಲೆ ಎಲ್ಲನೂ ಕೈಯಿಂದ ರುಬ್ಬಿ ಇದು ಮಾಡ್ಕೊಂಬಿಡೋಣ. ಆಮೇಲೆ ಬಿಸಿ ನೀರಲ್ಲಿ ಕಲ್ಸ್ಕೊಂಬಿಡೋಣ. ಮಸಾಲೆ ಎಲ್ಲದಕ್ಕೂ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿರಿ, ನಾನು ಬಿಸಿ ನೀರು ಹಾಕ್ತಾಯಿದ್ದೀನಿ. ರೊಟ್ಟಿ ಮಾಡೋ ಅಂತೇಳಿ ಬಿಸಿ ನೀರು ಕಾಯಿಸ್ಕೊಂಡಿದ್ದೀನಿ ನಾನು. ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಇವಾಗ ನೋಡಿ, ನಾನು ನಾದ್ಕೊಂಡಿದ್ದೀನಿ ಚೆನ್ನಾಗಿ. ಮತ್ತೊಂದು ಸರಿ ನಾದ್ಕೊತಾ ಇದ್ದೀನಿ. ಇವಾಗ ನೋಡಿ, ನಾನು ನಾದ್ಕೊಂಡಾಯಿತು. ತಿರುಗಿ ರೊಟ್ಟಿ ಲಟ್ಟಿಸ್ತೀನಿ ನಾನು. ಬಡಿಯಲ್ಲ, ರೊಟ್ಟಿ ಮಾಡ್ದಂಗೆ ಅನ್ಸಲ್ಲ, ಶ್ರಾವಣ ಸೋಮವಾರ ಅಲ್ವಾ, ಅದಕ್ಕೋಸ್ಕರ ನಾನು ಚಪಾತಿ ಥರ ಲಟ್ಟಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಒಂದೊಂದು ಸರಿ ಈ ಥರ ಮಾಡ್ಕೊಂಡು ತಿನ್ಬೇಕು, ಹೌದಿಲ್ರಿ? ನಂಗಂತೂ ತುಂಬ ಇಷ್ಟ. ಆದರೆ ಜಾಸ್ತಿ ಬಿಳಿ ರೊಟ್ಟಿನೇ ಮಾಡೋದು ನಾನು, ಮಸಾಲೆ ಗಿಸಾಲೆ ಹಾಕಿ ಮಾಡೋಲ್ಲ. ಯಾಕಂದರೆ ಅವೆಲ್ಲ ಯಾವಾಗೋ ಒಂದು ಸರಿ ಚೆನ್ನಾಗಿರುತ್ತೆ, ಯಾವಾಗಲೂ ಚೆನ್ನಾಗಿರಲ್ಲ. ಫ್ರೆಂಡ್, ಬೇಕಾದರೆ ನೀವು ಎಳ್ಳಾದ್ರೂ ಹಚ್ಕೋಬೋದು. ನಾನು ಸ್ವಲ್ಪ ಹಚ್ತೀನಿ, ಅವ್ರಿಗೆ ಮಾತ್ರ, ನಾನು ತಿನ್ನಲ್ಲ, ಎಲ್ಲನೂ ತಿನ್ನಲ್ಲ, ಸ್ವಲ್ಪ ಅವ್ರಿಗೆ ಕೊಡ್ತೀನಿ. ಎಳ್ಳು ಹಚ್ಚಿದ್ರು ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿದೆ. ರೊಟ್ಟಿ ಮಾಡಲಾರ್ದಾರೆ ಈ ಥರ ಮಾಡ್ಕೊಂಡು ತಿನ್ಬೋದು ನೋಡಿರಿ. ಬಾಯಿಗೂ ರುಚಿ, ರೊಟ್ಟಿ ಮಾಡ್ದಂಗೂ ಅನಿಸುತ್ತೆ, ತಿಂದಂಗೂ ಅನಿಸುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ. ನಾನು ಮಾಡ್ತಾನೆ ಇರ್ತೀನಿ ಅವಾಗವಾಗ. ಆಮೇಲೆ ಏನಪ್ಪ ಈಕಿ ಎಣ್ಣೆ ಐಟಮೇ ತೋರಿಸ್ತಾಳೆ ಅಂದ್ಕೊಬೇಡ್ರಿ, ಜಾಸ್ತಿ ನಾನು ತಿನ್ನಲ್ಲ. ಈ ಥರ ಮಾಡಿದ್ರೆ ಒಂದು ನಾನು ಯಾವಾಗಲೂ ಮಾಡಲ್ಲ, ರೊಟ್ಟಿನೇ ಜಾಸ್ತಿ ಮಾಡ್ತೀನಿ. ಬಟ್ ಇದು ಶ್ರಾವಣ ಮಾಸ ಇದೆಯಲ್ಲ, ಸೋಮವಾರ ಇದೆ, ಅದಕ್ಕೋಸ್ಕರ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ನಂಗೆ ತುಂಬ ಇಷ್ಟ ಆಯ್ತು ಅದು ಲಟ್ಟಿಸ್ ಮಾಡೋಕ್ಕೆ.
ಮಾಡದೆ ಬರ ಬರದೇ ಇರೋರು ಕೂಡ ಈ ಥರ ಮಾಡ್ಬೋದು ನೋಡಿ. ಒಂಚೂರು ಹರಿಯಲ್ಲ. ಪಲ್ಯ ನೋಡ್ರಿ, ಸಖತ್ತಾಗಿ ರೆಡಿಯಾಗಿದೆ. ಯಜಮಾನ್ರು ಊಟ ಮಾಡ್ತೀನಿ ಅಂದವ್ರೆ, ಅವ್ರಿಗೆ ಬಡಿಸ್ಕೊಡ್ತಾ ಇದ್ದೀನಿ. ಬರ್ರಿ, ಯಜಮಾನ್ರು ಊಟ ಮಾಡ್ತಾರಂತೆ, ಅವ್ರಿಗೆ ಬಡಿಸ್ಕೊಡ್ತಾ ಇದ್ದೀನಿ. ಹೆಂಗಾಗಿದೆ ಅಂತ ಕೇಳೋಣ. ಅವ್ರ ರೂಮಲ್ಲೇ ಕೂತ್ಕೊಂತಾರಂತೆ ತಣ್ಣಗಿರೋದ್ರಿಂದ. ಸ್ವಲ್ಪ ಕಾಲು ಉಳುಕ್ಬಿಟ್ಟಿದೆ ನೋಡ್ರಿ, ಏನಾದ್ರು ಒಂದು ತೊಂದರೆ ಮಾಡ್ಕೊತಾನೇ ಇದ್ದೀನಿ ನಾನಂತೂ. ಕಾಲು ಏನಾಗಿದೆ ನೋಡ್ರಿ.